Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು, ಇವತ್ತು ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಪವರ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಅಂದರೆ ಇವತ್ತು ದಿನ ಅಂದರೆ ಭೀಷ್ ಭೀಷ್ಮಾಷ್ಟಮಿ ದಿನ. ಇವತ್ತು ಇವತ್ತೊಂದು ದಿನ ಭೀಷ್ಮಾಷ್ಟಮಿ ಬಂದಿದೆ. ಭೀಷ್ಮಾಷ್ಟಮಿ ತುಂಬ ತುಂಬಾ ಒಂದು ಅದ್ಭುತವಾದಂತಹ ದಿನ ಅಂತಲೂ ಸಹ ನಾವು ಹೇಳ್ಬೋದು. ಇವತ್ತೊಂದು ದಿನ ನಾನು ಹೇಳುವಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅಂದರೆ ಇವತ್ತೊಂದು ದಿನ ಭೀಷ್ಮಾಷ್ಟಮಿಯ ದಿನ ನೀವು ನಿಮ್ಮ ಅಡುಗೆ ಮನೆಯಲ್ಲಿರುವಂತಹ ಗ್ಯಾಸ್ ಸ್ಟವ್ ಕೆಳಗಡೆ ನೀವು ನಾನು ಹೇಳುವಂತಹ ಈ ವಸ್ತುಗಳನ್ನ ನೀವು ಬಚ್ಚಿಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹೌದು, ಮತ್ತು ಪಿತೃದೋಷ ಏನಾದ್ರು ಇದ್ದರೆ ಅದು ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಸಕಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ, ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ. ಮತ್ತು ಯಾವ ಕೆಲಸ ಕೈ ಹಾಕಿದ್ರು ಏಳಿಗೆ ಆಗ್ತಾ ಇಲ್ಲ ಅಂತ ಹೇಳ್ತೀನಿ ನೋಡಿ, ಅಂಥ ಸಮಸ್ಯೆಗಳು ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ಇವತ್ತೊಂದು ದಿನ ನೀವು ಮಾಡಿಕೊಳ್ಳುವಂತಹ ಈ ಪಿತೃ ಪರಿಹಾರದಿಂದ ಸಂಪೂರ್ಣವಾಗಿ ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಸುಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಹಾಗಾಗಿ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ನಾವು ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್, ಮಾಘ ಮಾಸದ ಶುದ್ಧ ಅಷ್ಟಮಿ ಪರ್ಯಂತ ಬ್ರಹ್ಮಚರ್ಯವನ್ನು ಪಾಲಿಸುತ್ತೇನೆ ಎಂದು ಶಪಥ ಮಾಡಿದ ಮಹಾಭಾರತದಲ್ಲಿ ಅತ್ಯಂತ ಮಹಾಂತರವಾದ ಪಾತ್ರವಹಿಸಿದ ಈ ಪಿತಾಮಹರೇ ಎನಿಸಿದ ಬಾಣಗಳ ಹಾಸಿಗೆ ಮೇಲೆ ಮಲಗಿದ್ದ ಇಜ ಮರಣಗಳಾಗಿದ್ದ ತಮ್ಮ ಜೀವನವನ್ನು ತ್ಯಜಿಸಲು ಉತ್ತರಾಯಣದ ಪುಣ್ಯಕಾಲಕ್ಕೆ ಕಾಯುತ್ತಿದ್ದ ಶ್ರೀ ಬ್ರಹ್ಮಾಚಾರ್ಯರು ತನ್ನ ದೇಹವನ್ನು ತ್ಯಾಗ ಮಾಡಿದ ದಿನ ತುಂಬನೇ ತುಂಬನೇ ಶುಭ ದಿನ. ಈ ದಿನವನ್ನು ಭೀಷ್ಮಾಚಾರ್ಯ ದಿನ, ಭೀಷ್ಮಾಷ್ಟಮಿ ಎಂದು ಕರೆಯುತ್ತೇವೆ. ಇಂದು ಪುಣ್ಯ ದಿನ, ಭೀಷ್ಮಾಷ್ಟಮಿಯ ದಿನ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಅಂದರೆ ತ್ಯಾಗ ಮಾಡಿದಂತಹ ದಿನವನ್ನು ನಾವು ಭೀಷ್ಮಾಷ್ಟಮಿಯ ದಿನ ಅಂತಲೇ ನಾವು ಕರೀತೇವೆ ಅಲ್ವಾ. ಇವತ್ತೊಂದು ದಿನ ನಾವು ಪ್ರತಿಯೊಬ್ಬರು, ನಾವಾಗಿರ್ಬೋದು ನೀವಾಗಿರ್ಬೋದು, ಪಿತೃಗಳಿಗೆ ನಾವು ದರ್ಪಣ ಕೊಡಬೇಕಾಗುತ್ತೆ. ಆದರೆ ಈ ಪಿತೃಗಳಿಗೆ ದರ್ಪಣ ಕೊಡೋದನ್ನ ಆದಷ್ಟು ನಾವು ಹೆಣ್ಣು ಮಕ್ಕಳು ಮಾಡೋ ಹಾಗಿಲ್ಲ, ಗಂಡು ಮಕ್ಕಳೇ ಮಾಡ್ಕೋಬೇಕಾಗುತ್ತೆ ಇದನ್ನ. ಹಾಗಾಗಿ ನಾವು ಹೆಣ್ಣು ಮಕ್ಕಳು ನಾವು ಇವತ್ತೊಂದು ದಿನ ನಾವು ಮನೆಯೆಲ್ಲವನ್ನು ಶುಚಿಗೊಳಿಸ್ಕೋಬೇಕಾಗುತ್ತೆ. ಶುಚಿ ಯಾವ ರೀತಿಗೊಳಿಸ್ಬೇಕು ಅಂತಂದರೆ, ನಮ್ಮ ಗೋಮಾತೆ ಹತ್ರ ಇರುವಂತಹ ಗಂಜುಳ ಮತ್ತು ಅದರ ಒಂದು ತೊಪ್ಪೆ ಅಂತ ಬರ್ತಲ್ವ, ಅದರಿಂದ ನಾವು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಮನೆಯಲ್ಲಿ ಮನೆಯೆಲ್ಲವನ್ನು ನಾವು ಕ್ಲೀನ್ ಮಾಡಿಕೊಂಡು ಪೂಜೆ ಪುರಸ್ಕಾರವನ್ನೆಲ್ಲ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನಮ್ಮ ಪಿತೃಗಳಿಗೆ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯ ಪಿತೃಗಳಿಗೆ ನಾವು ಇವತ್ತೊಂದು ದಿನ ಈ ಒಂದು ದರ್ಪಣವನ್ನು ಗಂಡು ಮಕ್ಕಳ ಕೈಯಿಂದ ಕೊಡಿಸ್ಬೇಕಾಗುತ್ತೆ. ಕೊಡಿಸಿದ ನಂತರ ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ಮಾಡ್ಕೊಂಡು ಬರೋದ್ರಿಂದ, ಅಂದರೆ ಇವತ್ತಿನ ದಿನ ನಾವು ಹೆಣ್ಣು ಮಕ್ಕಳು ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಿ ಪ್ರತಿಯೊಂದು ಕೆಲಸವನ್ನು ಮಾಡಿಕೊಂಡು ಪೂಜೆ ಪುರಸ್ಕಾರವನ್ನು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿ ಏಳಿಗೆ ಆಗುತ್ತೆ, ಆಯುಷ್ ಬರುತ್ತೆ, ಆಯುಷ್ ಹೆಚ್ಚಾಗುತ್ತೆ. ಹಾಂ ಫ್ರೆಂಡ್ಸ್, ಈ ಪೂಜೆ ಪುರಸ್ಕಾರಗಳನ್ನ ನಾವು ಇವತ್ತೊಂದು ದಿನ ಪಿತೃಗಳಿಗೆ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಗೆ ಏಳಿಗೆ ಹೊಂದುತ್ತೆ, ನಮ್ಮ ಆಯಸ್ಸು ಹೆಚ್ಚಾಗುತ್ತೆ, ಎಲ್ಲ ಕಾರ್ಯಗಳಲ್ಲೂ ಶುಭಕರವಾಗಿರುತ್ತೆ. ಅಂದರೆ ಎಲ್ಲ ಕೆಲಸ ಕಾರ್ಯಗಳಿಗೂ ನಮ್ಮಲ್ಲಿ ಜಯ ಸಿಗುತ್ತೆ, ಮನೆ ಅಭಿವೃದ್ಧಿ ಹೊಂದುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದರೂ ಏಳಿಗೆ ಆಗುತ್ತೆ, ಮನೆಯ ಅಭಿವೃದ್ಧಿ ಹೊಂದುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಪಿತೃಗಳ ಒಂದು ಆಶೀರ್ವಾದ ನಮ್ಮ ಮೇಲಿರುತ್ತೆ. ಪಿತೃಗಳ ಆಶೀರ್ವಾದ ನಮ್ಮ ಮೇಲೆ ಇದ್ಬಿಟ್ರೆ ಸಾಕ, ಪಿತೃವ ಪಿತೃಗಳ ಆಶೀರ್ವಾದ ನಮ್ಮ ಮೇಲೆ ಇರುವುದರ ಜೊತೆಗೆ ಪಿತೃದೋಷ ಅಂತ ಅನ್ನೋದು ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಇದಕ್ಕೆ ಒಂದು ಕಥೆನೇ ಇದೆ ಫ್ರೆಂಡ್ಸ್. ಅಂದರೆ ದೇವಾನುದೇವತೆಗಳು ನಮ್ಮ ಭೂಮಿ ಮೇಲಿರುವಂತಹ ಪ್ರಾಣಿ ಪಕ್ಷಿಗಳಲ್ಲಿ ಎಲ್ಲದರಲ್ಲೂ ಹೋಗಿ ಸೇರ್ಕೊಂಡಿರ್ತಾರಂತೆ ಅಂತ ಪ್ರತಿಯೊಬ್ಬರು ಹೇಳ್ತೀವಿ ಅಲ್ವಾ, ಪ್ರತಿಯೊಬ್ಬರು ಹೇಳ್ತಾರೆ. ಆದರೆ ಕಾಗೆ ಅನ್ನೋ ಒಂದು ಪಕ್ಷಿಯಲ್ಲಿ ಯಾವ ದೇವತೆಗಳು ಹೋಗಿ ಸೇರ್ಕೊಳ್ಳಲ್ವಂತೆ. ಹಾಗೆ ಸೇರ್ಕೊಳ್ಳಲ್ಲ ಅಂತ ಅಂದಾಗ ಕಾಗೆ ಹೋಗಿ ಸೂರ್ಯದೇವನನ್ನು ಕೇಳುತ್ತಂತೆ. ಎಲ್ಲ ದೇವಾನುದೇವತೆಗಳು ಎಲ್ಲ ಪ್ರಾಣಿ ಪಕ್ಷಿಗಳಲ್ಲಿ ಸೇರ್ಕೊಳ್ಳುತ್ತೆ, ಆದರೆ ನಾನು ಕಾಗೆ, ನಾನು ಕಪ್ಪುಗಿದ್ದೀನಿ ಅಂತ ಹೇಳಿ ನನ್ನ ಹತ್ರ ಯಾವ ದೇವ ದೇವಾನುದೇವತೆಗಳು ಬರಲ್ಲ, ಜೊತೆಗೆ ನನ್ನ ಹತ್ರನೂ ಸಹ ನಮ್ಮನ್ನು ಸೇರಿಸ್ಕೊಳ್ಳಲ್ಲ, ನಾನು ಹೋದರೂ ಸಹ ನನ್ನಿಂದ ಅವರು ತುಂಬ ದೂರ ಓಡೋಗ್ತಾರೆ, ಅಂದರೆ ಒಂದು ಮೈಲಿ ದೂರ ಅಷ್ಟು ಓಡೋಗ್ತಾರೆ, ನಾನು ಏನು ಮಾಡಲಿ ಅಂತ ನೊಂದ್ಕೊಂಡು ಕೂತಿದ್ದಂತೆ. ಆಗ ಸೂರ್ಯದೇವ ಹೇಳ್ತಾನಂತೆ, ಸೂರ್ಯದೇವ ಬಂದು, ನೀನು ಯಾಕೆ ನೀನು ಇಷ್ಟು ಚಿಂತೆ ಮಾಡ್ತೀಯಾ, ನಾನಿದ್ದೀನಲ್ಲ, ನಾನು ನೀನು ಬೇರೆ ಯಾರ ಹತ್ರನೂ ಹೋಗೋದು ಬೇಡ, ಅವರು ಯಾರು ನಿನ್ನ ಹತ್ರ ಬರೋದು ಬೇಡ, ನೀನು ಹೋಗಿ ನನ್ನ ಮಗನಾದಂತಹ ಶನಿದೇವನ ಬಳಿಯಲ್ಲಿ ಇರು, ಶನಿದೇವನ ಬಳಿಯಲ್ಲಿ ನೀನು ಇರು, ಶನಿದೇವನ ಹತ್ರ ನೀನು ಉಳ್ಕೋ, ನಾನು ನನ್ನ ಮಗನಿಗೆ ಹೇಳ್ತೀನಿ. ಯಾಕೆ ಅಂತಂದರೆ ಪಿತೃಪಕ್ಷದಲ್ಲಿ ನಾವು ಸಾಮಾನ್ಯವಾಗಿ ಮನುಷ್ಯನ ಜನ್ಮದಲ್ಲಿ ಮನುಷ್ಯನ ಮನುಷ್ಯನಿಗೆ ಇಡುವಂತಹ ಪಿಂಡದಿಂದ, ಅಂದರೆ ಪಿಂಡವನ್ನು, ಅಂದರೆ ಮನುಷ್ಯರು ಸತ್ತಾಗ ಮನ್ ಆ ಮನುಷ್ಯನಿಗೆ ಇಡುವಂತಹ ಪಿಂಡವನ್ನು ನೀನು ತಿಂದಾಗ ನಿನಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ಅಂದರೆ ಕಾಗೆ ಮನುಷ್ಯನ ಒಂದು ಪಿಂಡವನ್ನು ತಿಂದಾಗ ಆ ಒಂದು ಪುಣ್ಯ ನಮ್ಮ ಪ್ರಾಪ್ತಿಯಾಗುತ್ತಂತೆ, ಅಂದರೆ ನಮಗೆ ಪ್ರಾಪ್ತಿಯಾಗುತ್ತಂತೆ. ಹಾಗಾಗಿ ನಮಗೆ ಸಾಮಾನ್ಯವಾಗಿ ನೋಡೋದಾದರೆ ಎಷ್ಟೋ ಈಗ ಅಂದರೆ ಜನರಲ್ಲಾಗಿ ನಾನು ನೋಡಿದ ಮಟ್ಟಿಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಜನರಲ್ಲಾಗಿ ಎಷ್ಟೊಂದು ಜನ ತೀರೋಗಿದ್ದಾಗ ಕಾಗೆಗಳೇ ಮುತ್ಕೊಳ್ಳಲ್ಲ, ಅಬ್ಸರ್ವ್ ಮಾಡಿರ್ತೀರ ಅಂತ ಅನಿಸುತ್ತೆ. ಕಾಗೆ ಬಂದು ನಾವು ಹಾಕಿದಂತಹ ಒಂದು ಪಿಂಡವನ್ನು ತಿನ್ಕೊಂಡು ಹೋಗೋಕೆ ಹೋಗಲಿ ಅಂತಲೇ ನಾವು ಹಾಕಿ ಕಾಯ್ತಾ ಇರ್ತೀವಿ. ಆದರೂ ಸಹ ಕೆಲವೊಂದು ಸಲ ಅವರು ಮಾಡಿದ ಪಾಪಕರ್ಮಗಳಿಂದ ಆಗಿರ್ಬೋದು, ಯಾವುದೇ ಒಂದು ದೋಷದಿಂದನೋ ಯಾವುದೋ ಒಂದು ಕಾರಣದಿಂದ ಕಾಗೆಗಳೇ ಮುತ್ಕೊಳ್ಳಲ್ಲ ಅಲ್ವಾ. ಆದರೆ ಕಾಗೆಗಳು ಮುತ್ಕೊಂಡು ಆ ಒಂದು ಪಿಂಡವನ್ನು ತಿಂದಾಗ್ಲೇ ಅಂತೆ ನಮ್ಮ ನಮ್ಮ ಒಂದು ಪುಣ್ಯ ಪ್ರಾಪ್ತಿಯಾಗೋದು ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಸೂರ್ಯದೇವನೇ ಆ ಥರ ಹೇಳಿದ ಮೇಲೆ ನಾವು ಇವತ್ತೊಂದು ದಿನ ಕಾಗೆಗೆ ನಾವು ಒಂದು ಸಿಹಿ ಪದಾರ್ಥವನ್ನು ಮಾಡಿ ನಾವು ಕಾಗೆಗೆ ನಾವು ಇವತ್ತೊಂದು ದಿನ ಅರ್ಪಿಸೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದು ಸಹ ಕಳೆದು ಹೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ರೀತಿ ನಾವು ಇವತ್ತೊಂದು ದಿನ ಮಾಡ್ಕೊಳ್ಳೋದ್ರಿಂದ ಪಿತೃಪಕ್ಷ ದಲ್ಲಿ ಮಾಡುವಂತಹ ಒಂದು ಪುಣ್ಯದ ಫಲ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇವತ್ತೊಂದು ದಿನ ನಾವು ಮಾಡುವಂತಹ ಈ ಇವತ್ತು ಭೀಷ್ಮಾಷ್ಟಮಿ ಅಲ್ವಾ, ಇವತ್ತು ಇವತ್ತೊಂದು ದಿನ ನಾವು ನಮ್ಮ ಮನೆಯಲ್ಲಿರುವಂತಹ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದು, ಮತ್ತು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಏಳಿಗೆ ಆಗ್ತಾಯಿಲ್ಲ, ತುಂಬ ಕಷ್ಟದಲ್ಲೇ ಬಳಲ್ತಾ ಇದ್ದೀವಿ, ಕಷ್ಟದಲ್ಲೇ ನರಳ್ತಾ ಇದ್ದೀವಿ, ಯಾವುದ್ರಲ್ಲಿ ನಮಗೆ ಏಳಿಗೆ ಆಗ್ತಾಯಿಲ್ಲ ಅಂತ ಅನ್ನೋರು ಸಹ ಇವತ್ತು ಇವತ್ತೊಂದು ದಿನ ನಿಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆಯಲ್ಲಿರುವಂತಹ ಒಂದು ಗ್ಯಾಸ್ ಸ್ಟವ್ ಕೆಳಗಡೆ ನೀವು ಈ ಇವತ್ತು ನಾನು ಹೇಳುವಂತಹ ಈ ವಸ್ತುಗಳನ್ನ ಇಟ್ಕೊಂಡು ನೀವು ಅಂದರೆ ಈ ವಸ್ತುಗಳನ್ನ ನೀವು ಬಚ್ಚಿಡಬೇಕಾಗುತ್ತೆ. ಈ ವಸ್ತುಗಳನ್ನ ನೀವು ಬಚ್ಚಿಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಪಿತೃದೋಷ ಅಂತ ಅನ್ನೋದು ತುಂಬಾ ಕೆಟ್ಟ ದೋಷ ಅಂತಲೂ ಸಹ ನಾವು ಹೇಳ್ಬೋದು. ಪಿತೃದೋಷ ಇದ್ದರೆ ನಾವು ಯಾವುದೇ ಕೆಲಸ ಕಾರ್ಯಕ್ಕೂ ಸಹ ನಾವು ಕೈ ಹಾಕಿದ್ರೆ ಅದು ಆಗಲ್ಲ. ಯಾಕೆ ಅಂತಂದರೆ ಪಿತೃಗಳು ಒಂದು ಸಲ ಶಾಪ ಕೊಟ್ಟರೆ ಅದು ಅಷ್ಟು ಸುಲಭವಾಗಿ ಬಗೆಹರಿಯ ಬಗೆಹರಿಯಲಾಗದಂಥದ್ದು. ಹಾಗಾಗಿ ಪಿತೃಗಳಿಗೆ ನಾವು ಹಾಕುವಂತಹ ಊಟದಿಂದ ಅವ್ರ ಕೈಯಲ್ಲಿ ನಾವು ಆಶೀರ್ವಾದ ಪಡ್ಕೋಬೇಕು. ನಮ್ಮ ಹಿರೀಕರ ಕೈಯಿಂದ ನಾವು ಆಶೀರ್ವಾದ ಪಡ್ಕೊಂಡು ನಾವು ನಮ್ಮ ಅಂದರೆ ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ನಮ್ಮ ದೋಷಗಳು ನಿವಾರಣೆ ಆಗುತ್ತೆ, ಆಯುಷ್ ಹೆಚ್ಚಾಗುತ್ತೆ, ಮನೆ ಅಭಿವೃದ್ಧಿ ಹೊಂದುತ್ತೆ, ಸಕಲ ಸಂಕಷ್ಟಗಳು ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತೊಂದು ದಿನ ನಮ್ಮ ಹೆಣ್ಣುಮಕ್ಕಳು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಾವು ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ ನೀವು ಆದಷ್ಟು ಒಂದು ಆರೂವರೆ ಏಳು ಗಂಟೆ ಏಳುವರೆ ಒಳಗಡೆ, ಆದಷ್ಟು ಏಳುವರೆ ಒಳಗಡೆ ನೀವು ನಾನು ಹೇಳುವಂತಹ ಈ ವಸ್ತುಗಳನ್ನ ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಗ್ಯಾಸ್ ಕೆಳಗಡೆ ಈ ವಸ್ತುಗಳನ್ನ ನೀವು ಬಚ್ಚಿಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನೆಲೆಯೂರ್ತಾರೆ ಅಂತಲೇ ಹೇಳ್ಬೋದು. ಆ ವಸ್ತುಗಳು ಯಾವ್ದು ಅಂತ ನೀವು ಕೇಳೋದಾದರೆ ಇವಾಗ ನಾನು ತೋರಿಸ್ತೀನಿ ನೋಡಿ. ಹಾಂ ಫ್ರೆಂಡ್ಸ್ ನೋಡಿ, ನಮ್ಮ ಗ್ಯಾಸ್ ಕೆಳಗಡೆ ಅಂದರೆ ಅಡುಗೆ ಮನೆಯಲ್ಲಿರುವಂತಹ ನಾವು ಬಳಸುವಂತಹ ಗ್ಯಾಸ್ ಸ್ಟವ್ ಕೆಳಗಡೆ ನಾವು ಈ ವಸ್ತುಗಳನ್ನ ಇಟ್ಕೋಬೇಕಾಗುತ್ತೆ. ಅಂದರೆ ಒಂದು ಪ್ಲೇಟ್ನ ತಗೊಳ್ಳಿ, ಆ ಪ್ಲೇಟಲ್ಲಿ ನೀವು ಒಂದು ಚಿಕ್ಕದಾದಂಥ ಪ್ಲೇಟ್ನ ತಗೊಳ್ಳಿ. ಪ್ಲೇಟ್ನ ತಗೊಂಡು ನೋಡಿ, ನಾನಿಲ್ಲಿ ನಿಮಗೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಕಲ್ಲುಪ್ಪನ್ನ ನೀವು ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಆದಷ್ಟು ಆ ಪ್ಲೇಟ್ಗೆ ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ನೆಕ್ಸ್ಟ್ ಬಂದು ನಾನಿಲ್ಲಿ ನಿಮಗೆ ನೋಡಿ ಸಾಸಿವೆನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಸಾಸಿವೆನ ನೀವು ಒಂದು ಸ್ಪೂನ್ ಆದಷ್ಟು ಸಾಸಿವೆನ ಈ ಒಂದು ಹಲ್ಲು ಉಪ್ಪಿನ ಜೊತೆ ನೀವು ಹಾಕೋ ಹಾಕ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ನೀವು ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ಅಂದರೆ ಕಲ್ಲುಪ್ಪಿನ ಮೇಲೆ ಅರಿಶಿನ ಕುಂಕುಮವನ್ನು ಸಹ ಹಾಕಬೇಕಾಗುತ್ತೆ ಮತ್ತು ಸಾಸಿವೆನೂ ಸಹ ನೀವು ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ನಂತರ ನೀವು ನೋಡಿ, ನಾನು ನಿಮಗೆ ಐದು ರೂಪಾಯಿ ಕಾಯಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ನಿಮಗೆ ಐದು ರೂಪಾಯಿ ಕಾಯಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಐದು ರೂಪಾಯಿ ಕಾಯಿನಾದ್ರು ನೀವು ಇದಕ್ಕೆ ಹಾಕೋಬೋದು, ಇಲ್ಲ ಐದು ರೂಪಾಯಿ ಕಾಯಿನ್ ಇಲ್ಲ ಅಂತಂದರೆ ಬೇಕಾದ್ರೆ ನೀವು ಒಂದು ರೂಪಾಯಿ ಕಾಯಿನ್ ತೋರಿಸ್ತಾ ಇದ್ದೀನಿ ನೋಡಿ ನಾನು ಇಲ್ಲಿ. ಒಂದು ರೂಪಾಯಿ ಕಾಯಿನು ಸಹ ನೀವು ಇದಕ್ಕೆ ಹಾಕೋಬೋದು. ನೋಡಿ, ಇಷ್ಟು ಪದಾರ್ಥಗಳನ್ನ ಹಾಕ್ಕೊಂಡು, ಅಂದರೆ ಒಂದು ಪ್ಲೇಟಿಗೆ ಇಷ್ಟು ಪದಾರ್ಥಗಳನ್ನ ಹಾಕ್ಕೊಂಡು ನೀವು ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಬಚ್ಚಿಡಬೇಕಾಗುತ್ತೆ. ಅಂದರೆ ಇದನ್ನು ನೀವು ಯಾರೂ ನೋಡಬಾರ್ದು, ಆ ರೀತಿ ಬಚ್ಚಿಡಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯವರು ನೋಡ್ಬೋದು, ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರು ನೋಡ್ಬೋದು ನೋಡ್ಬೋದು ಬೇರೆಯವರು ಇದನ್ನು ನೋಡೋಕ್ಕೆ ಹೋಗ್ಬಾರ್ದು. ಮತ್ತು ಯಾರಿಗೂ ಸಹ ನೀವು ಈ ವಿಷಯನ ಹೇಳಕ್ಕೆ ಹೋಗ್ಬಾರ್ದು. ನಿಮ್ಮ ಮನೆಯವ್ರಿಗೆ, ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರಿಗೆ ಗೊತ್ತಾದರೆ ಸಾಕು. ಹೊರಗಡೆ ಇರುವಂಥ ಫ್ರೆಂಡ್ಸ್ಗಳು, ಫ್ಯಾಮಿಲಿ ಅವರು ಇವರು ಇರ್ತಾರಲ್ಲ, ಅಂಥವ್ರಿಗೆ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ಈ ಒಂದು ಒಂದು ಪರಿಹಾರನ ನೀವು ಇವತ್ತೊಂದು ದಿನ, ಅಂದರೆ ಈ ಒಂದು ಕೆಲಸನ ನೀವು ಮಾಡಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮಗೆ ಇರುವಂತಹ ಯಾವುದೇ ಒಂದು ಪಿತೃದೋಷ ಇದ್ರೂ ಸಹ ನಿವಾರಣೆಯಾಗುತ್ತೆ, ಗ್ರಹ ದೋಷ ಇದ್ರೂ ನಿವಾರಣೆ ಆಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ವರ್ಷ ಫುಲ್ಲು ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮತ್ತು ಮಾತೆ ಮಹಾಲಕ್ಷ್ಮಿಯ ಕೃಪೆ, ದಯ, ಕಟಾಕ್ಷದಿಂದ ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ. ನೀವು ಯಾವ ಕೆಲಸ ಕೈ ಹಾಕಿದ್ರೂ ನಿಮಗೆ ಅಷ್ಟು ಐಶ್ವರ್ಯ, ಭೋಗ ಭಾಗ್ಯಗಳು ಸಹ ಲಭಿಸುತ್ತೆ ಅಂತಲೂ ಹೇಳ್ಬೋದು. ನಮ್ಮ ಮನೆಯಲ್ಲಿರುವಂತಹ ಸಂಕಷ್ಟಗಳನ್ನೆಲ್ಲವನ್ನು ನಾವು ಬಗೆಹರಿಸ್ಕೊಂಡು, ದಾರಿದ್ರ್ಯತೆ ಅನ್ನೋದನ್ನ ಬಗೆಹರಿಸ್ಕೊಂಡು, ನಾವು ಕೆಲವೊಂದು ನೀತಿ ನಿಯಮಗಳನ್ನ ಅನುಸರಿಸ್ಕೊಂಡು, ಕೆಲವೊಂದು ಈ ರೀತಿ ಇರುವಂತಹ ಒಂದು ಕೆಲಸ ಕಾರ್ಯಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಂಡು ಬರೋದ್ರಿಂದನೇ ನಮಗೆ ಒಳ್ಳೆಯದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಖಂಡಿತ ನಾನಂತಿದ್ದನ್ನ ಮಾಡೇ ಮಾಡ್ತೀನಿ ಇವತ್ತಿನ ಸಾಯಂಕಾಲ. ಈ ಇವತ್ತಿನ ಸಾಯಂಕಾಲ ನೀವು ಸಹ ಇದನ್ನು ಮಾಡಿ, ನಿಮಗೂ ಸಹ ನಿಮ್ಮ ಮನೆಯಲ್ಲಿರುವಂಥ ಎಂಥ ಒಂದೇ ಕಷ್ಟ ಆಗಿದ್ದರೂ ಇವತ್ತು ಮಾಡಿಕೊಳ್ಳುವಂತಹ, ಯಾಕೆಂದರೆ ಇವತ್ತು ತುಂಬ ವಿಶೇಷವಾದ ದಿನ, ಭೀಷ್ಮ ಭೀಷ್ಮಾಷ್ಟಮಿ ದಿನ. ಇವತ್ತೊಂದು ದಿನ ನಾವು ಇಂಥ ಕೆಲಸ ಕಾರ್ಯಗಳನ್ನ ನಾವು ತ ತಪ್ಪದೆ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೇಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ, ಆರ್ಥಿಕ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಎಷ್ಟು ಒಳ್ಳೆಯ ದಿನ ಅಲ್ವಾ ಇವತ್ತೊಂದು ದಿನ. ನಾವು ಈ ಒಂದು ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳೆಲ್ಲವನ್ನು ನಾವು ಬಗೆಹರಿಸ್ಕೊಂಡು ವರ್ಷ ಪೂರ್ತಿ ನಾವು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಯೂರ್ತಾರೆ ಅಂತಂದಾಗ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ಒಂದು ಕೆಲಸನ ಮಾಡಿ ಮಾತೆ ಮಹಾಲಕ್ಷ್ಮಿಯ ಒಂದು ಒಂದು ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಬರಲಿ, ನೆಗೆಟಿವ್ ಅನ್ನೋ ಎನರ್ಜಿ ಮನೆಯಿಂದ ಆಚೆ ಹೋಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರೂ ಸಹ ಎಲ್ಲರಿಗೂ ಸಹ ಇದು ಒಂದು ಯೂಸ್ ಆಗುವಂತಹ ಒಂದು ಟಿಪ್ಸು. ಹಾಗಾಗಿ ಎಲ್ಲರಿಗೂ ಸಹ ಇದು ಒಂದು ಯೂಸ್ಫುಲ್ ಆಗಲಿ. ಪ್ರತಿಯೊಬ್ಬರೂ ಸಹ ಈ ಒಂದು ರೆಮಿಡಿನ ನೋಡಿಕೊಂಡು ಮಾಡಿ. ದಯವಿಟ್ಟು ಹೇಳ್ತೀನಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನ ಎಂಡ್ ತನಕ ನೋಡಿ. ಏಕೆಂದರೆ ಅಲ್ಪ ಸ್ವಲ್ಪ ಯಾವತ್ತೂ ಅಷ್ಟೇ, ನಾವು ಯಾವುದೇ ಒಂದು, ನಾನು ನಿನ್ನೆ ಒಂದು ವೀಡಿಯೋದಲ್ಲೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಯಾವುದೇ ಒಂದು ನಾವು ಕೆಲಸ ಮಾಡಬೇಕು ಅಂತಂದರೂ ಫಸ್ಟು ಅದ್ರ ಬಗ್ಗೆ ನಾವು ಚ ಕರೆಕ್ಟಾಗಿ ಮಾಹಿತಿಗಳನ್ನ ತಿಳ್ಕೊಂಡು ನಂತರ ನಾವೊಂದು ಆ ಒಂದು ರೆಮಿಡಿನ ಮಾಡಿಕೊಂಡ್ರೆ ನಮಗೇನದು ತುಂಬಾ ವರ್ಕ್ ಆಗುತ್ತೆ. ವರ್ಕ್ ಆಗೋದ್ರ ಜೊತೆಗೆ ವಿಷಯಗಳು ತಿಳ್ಕೊಂಡಾಗ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಅನ್ನೋ ಒಂದು ಮನವರಿಕೆ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ, ಎಲ್ಲರಿಗೂ ಇದು ಒಂದು ಯೂಸ್ ಅಂತ ಒಂದು ಒಳ್ಳೆಯ ಮಾಹಿತಿ. ಹಾಗಾಗಿ ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆಗಿರುವಂತಹ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.